ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಬನ್ನಿ, ಇವತ್ತು ಗೌರಿ ಹಬ್ಬದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಇದು ಜಸ್ಟ್ ಬೆಳಗ್ಗೆ ಒಂದು ಹಳೆ ಸೀರೆನೇ ಇತ್ತು, ಅದನ್ನೇ ಉಟ್ಕೊಂಡಿದ್ದೀನಿ. ಇವತ್ತು ಕಳಸ ಇಡ್ತಾ ಇದ್ದೀನಿ ನಾನು ಮನೇಲಿ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿರಲಿಲ್ಲ ಅಲ್ವಾ. ಸೊ ಬನ್ನಿ, ಬೇಗ ಬೇಗ ತುಂಬಾ ಕೆಲಸ ಪೆಂಡಿಂಗ್ ಇದೆ, ವಿಡಿಯೋಲಿ ಮಾಡ್ತಾ ಮಾಡ್ತಾ ಮಾತಾಡಿಕೊಂಡು ಕೆಲಸನ ಮಾಡೋಣ, ಓಕೆನಾ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನನ್ನ ಕಡೆಯಿಂದ ಮತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ನಿಮ್ಮ ಫ್ಯಾಮಿಲಿಗೆ.
ನಾ ಹೇಳ್ದಂಗೆ ಇದು ಈ ಸ್ಯಾರಿ ಏನು ಉಟ್ಕೊಂಡಿದ್ದೀನಿ ಅಲ್ವಾ, ಇದು ಆ್ಯಕ್ಚುಲಿ ಹೋದ ವರ್ಷ ಗೌರಿ ಗಣೇಶಕ್ಕೆ ಅಂತ ನಮ್ಮ ಅಕ್ಕ ತಕ್ಕೊಟ್ಟಿದ್ಲು. ತುಂಬ ಲೈಟ್ ವೆಯ್ಟ್ ಸ್ಯಾರಿ, ಆರಾಮಾಗೆ ಉಟ್ಕೊಂಡು ಕೆಲಸ ಎಲ್ಲ ಮಾಡ್ಬೋದು ಅಂತ ಇದನ್ನು ಉಟ್ಕೊಂಡಿದ್ದೀನಿ. ಮತ್ತು ಏನೇನು ಸಾಮಾನು ಬೇಕಿತ್ತು ಅಂದರೆ ಪೂಜೆ ಸಾಮಾನು, ನೈವೇದ್ಯಕ್ಕೆ ಇಡೋದಾಗಲಿ, ಹಣ್ಣುಗಳು, ಹೂಗಳು ಎಲ್ಲನೂ ಫಸ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಕಳಸ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಕಳಸ ಇಡೋದಕ್ಕೆ ನಾನು ಪ್ರತಿ ಸತಿನೂ ಅಷ್ಟೇ, ನಮ್ಮ ಮೈಸೂರು ಮನೆಯಿಂದ ಕಾಯಿ ನಮ್ಮ ನಾನು ಬರುವಾಗ ಒಂದಷ್ಟು ಕಾಯಿ ಕೊಟ್ಟು ಕಳಿಸಿರ್ತಾರೆ, ಆ ಕಾಯಿ ಏನಿದೆ ಅದನ್ನೇ ನಾನು ಬಳಸೋದು. ಕಳಸನ ಪೂಜೆ ಮಂದಿರ ಏನಿದೆ ಪೂಜೆ ಮನೆ ಅಲ್ಲೇ ಇಡ್ತೀನಿ. ಬಟ್ ಅದ್ರಗಡೆ ಟೇಬಲ್ನ ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ that ಹಣ್ಣು ಹೂವು ಎಲ್ಲನೂ ಈ ಟೇಬಲ್ ಮೇಲೆ ಇಟ್ಕೋಬೋದು. ಆ್ಯಂಡ್ ಎಸ್, ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಇಲ್ಲಿವರೆಗೂ ನನ್ನ ಚಾನಲ್ನ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹ್ಯೂಜ್ ಡಿಫ್ರೆನ್ಸ್ ಆಗುತ್ತೆ.
ಒಂದನ್ನು ನಾನು ಹಾಕಿಟ್ಟಿದ್ದೀನಿ, ಇನ್ನೊಂದನ್ನು ನೀವು ಹಾಕಿ ಅಂತ ಹಾಕಿಸ್ತಾ ಇದ್ದೀನಿ. ಎರಡು ಬ್ಲೌಸ್ ಪೀಸ್ ಸೇರಿ ಸೀರೆ ಥರ ಉಡ್ಸೋದು ನೋಡಿ. ನಾನು ಇನ್ನೊಂದು ಹಾಕಿದ್ದೀನಿ, ಇವ್ರು ಇನ್ನೊಂದು ಹಾಕ್ತಾ ಇದ್ದಾರೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡಿದ್ದೆ ಅಲ್ವಾ, ಅದರದ್ದು ಬ್ಲೌಸ್ ಏನು ಬರುತ್ತೆ ಅದನ್ನು ಇನ್ನೂ ಹೊಲ್ಸಿರ್ಲಿಲ್ಲ. ಸೊ ಅದನ್ನೇ ದೇವ್ರಿಗೆ ಉಡಿಸ್ಬಿಡ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ನರಿಗೆ ಹಾಕ್ಕೊಂಡು ಪಿನ್ ಹಾಕ್ಕೊಂಡು ಉಡ್ಸಿದ್ರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಉಡ್ಸಿದ್ದೀನಿ ಸೀರೆ. ಉಡ್ಸಾದ್ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಷ್ಟೇ. ಸ್ಪ್ರೆಡ್ ಮಾಡಿಕೊಂಡು ನರಿಗೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ. ಹೂವು ಮತ್ತು ತುಳಸಿ ಎಲ್ಲ ಹಾಕಿದ್ದೀನಿ, ಮುಕ್ಕೋಡ ಹಾಕಿದ್ದೀನಿ.
ರೆಡಿ ಮಾಡಿ ಬಟ್ಟಿನ ಬೆಳ್ಳಿ ದೀಪಕ್ಕೆ ಅಂತ ಇವ್ರು ಮಾಡ್ತಾ ಇದ್ದಾರೆ. ದಿವಿತ್ತನು ರೆಡಿ ಆಗಿದ್ದಾನೆ. ನಾನು ಇನ್ನಿಲ್ಲಿ ಇದನ್ನೆಲ್ಲ ಜೋಡಿಸ್ಕೊಂಬಿಟ್ರೆ ನೀಟಾಗೆ ಆಯಿತು, ಪೂಜೆ ಮಾಡಿಬಿಡ್ಬೋದು.
ನಾನು ಪ್ರೀವಿಯಸ್ ವೀಡಿಯೋಲಿ ತೋರಿಸಿದ್ದೆ ಅಲ್ವಾ, ಬೆಳ್ಳಿ ದೀಪ ಏನಿದೆ, ಆ ಬೆಳ್ಳಿ ದೀಪನ ಫಸ್ಟ್ ಟೈಮು ಗೌರಿ ಹಬ್ಬಕ್ಕೆ ಅಂತ ಯೂಸ್ ಮಾಡ್ತಾಯಿದ್ದೀನಿ.
ನೈವೇದ್ಯಕ್ಕೆ ಅಂತ ನಾನು ಇದು ಜಾಮೂನ್ ಏನಿದೆ ಡ್ರೈ ಜಾಮೂನ್, ಇವರು ಕಾಂತಿ ಸ್ವೀಟ್ಸಿಂದ ತರಿಸಿದ್ರು, ಅದನ್ನು ನೈವೇದ್ಯಕ್ಕೆ ಅಂತ ಇಡ್ತಾಯಿದ್ದೀನಿ.
ಎಲ್ಲ ಆಯಿತು ರೆಡಿ. ಇನ್ನೇನಿದ್ರು ಈಗ ಕುತ್ಕೊಂಡು ಪೂಜೆ ಮಾಡ್ಬಿಡೋದು ಅಷ್ಟೇ. ಎಲ್ಲ ಚೆನ್ನಾಗಿ ರೆಡಿ ಆಗಿದ್ಯಾ? ಚೆನ್ನಾಗಿ ಕಾಣಿಸ್ತಾ ಇದೆ. ಲಕ್ಷ್ಮಿ ಕಳ್ಕಳೆಯಾಗಿ ನಗ್ತಾ ಇದ್ದಾಳೆ, ವಿಡಿಯೋ ನೋಡಿದ್ರಿ ಅಲ್ವಾ? ಬನ್ನಿ ಈಗ ಕುತ್ಕೊಂಡು ಪೂಜೆ ಮಾಡಿ ಅರ್ಶಿನದ ದಾರ ಲಕ್ಷ್ಮಿ ದಾರನ ಕಟ್ಕೊಳ್ಳೋಣ. Hi.
Hi.
Get up and show how are you looking. Button
Stand up.
Get up, stand up. Stand up and see. Hi, say happy Gauri Ganesha. ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶನಂ ಶಕ್ತಿ ಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣೇ ನಮೋಸ್ತುತೆ. ಶರಣಾಗ
ಪ್ರತಿ ವರ್ಷ ನಾನು ಗಣಪತಿ ಮತ್ತು ಗೌರಿ ಹಬ್ಬಕ್ಕೆ ಮೈಸೂರಿಗೆ ಹೋಗ್ತೀನಿ. ಯಾಕಂದರೆ ಅಮ್ಮ ಅಲ್ಲಿ ಗಣಪತಿ ಕೂರಿಸ್ತಾರೆ, ನಾನು ಕೂರಿಸಲ್ಲ, ಬಟ್ ಅಮ್ಮ ಕೂರಿಸ್ತಾರೆ. ಸೊ ಅವ್ರು ಕೂರಿಸಿದ ಗಣಪತಿನ ನಮ್ಮ ಅಕ್ಕನ ಮಗ ಮತ್ತು ಇವನು ದಿವ್ಯತ್ತು ಇಬ್ಬರು ಸೇರಿ ಮತ್ತು ನಮ್ಮ ಅಪ್ಪ ಸೇರಿ ಬಿಡೋದು. ಬಟ್ ಈ ಸತಿ ಹೋಗೋಕ್ಕಾಗಲಿಲ್ಲ.
ವಿರೋಧಿನಿ ನಂದನತೆ ಗಿರಿಯರವಿಂದ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾನ್ಯಗಂದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ನಮಿಸಿರಿ ಮನದಲ್ಲಿ ಮಹಾಮಾತೆಗೆ ಭಕ್ತಿಯಿಂದ. ಪೂಜೆ ಮುಗೀತು. ಪೂಜೆ ಮುಗಿಸಾದ್ಮೇಲೆ ತಿಂಡಿ ಮಾಡ್ತಾ ಇದ್ದೀವಿ. ಇವತ್ತು ತಿಂಡಿಗೆ ಏನು ಮಾಡಿಸಿದ್ದೀನಿ ಅಂದರೆ ದೋಸೆ ಮಾಡಿಸಿದ್ದೀನಿ, ತೋರಿಸ್ತೀನಿ. ಒಬ್ಬಟ್ಟು ಮತ್ತು ಚಟ್ನಿ, ದೋಸೆ.
Coconut pineapple mawa.
ಇವರು ತಿಂತಾ ಇದ್ದಾರೆ. Hi Divi, what are you eating? ಹ್ಞೂ ಹ್ಯಾಪಿ ಗೌರಿ ಗಣೇಶ ಹೇಳು.
Say
Happy Gauri Ganesha.
Gauri Ganesha.
ತುಂಬಿ ಬೋಲ.
Happy Gauri Ganesha everyone.
With a smile. <laughs> Smile please. <laughs> Don't get to see.
Happy Gauri Ganesha everyone.
Smile ಮಾಡಲ್ಲ, ಸ್ಮೈಲ್ ಮಾಡಲ್ಲ, ಅದಕ್ಕೆ ಸ್ಮೈಲ್ ಮಾಡಿ ಅಂತ ಸ್ವಲ್ಪ. ಇದು ಹೆಂಗೆ ಕಾಣಿಸ್ತಾ ಇದೆ? ಆ್ಯಕ್ಚುಲಿ ಇದು ಚೆನ್ನಾಗಿದೆ ಅಲ್ವಾ? ನಾನು ತಗೊಂಡು ಸಿಕ್ಸ್ ಮಂತ್ಸ್ ಆಗಿತ್ತು, ಬಟ್ ಹಾಕ್ಕೊಂಡಿರಲಿಲ್ಲ. ಇದ್ರ ಲಿಂಕ್ ಏನಿದೆ ಬಿಡ್ತೀನಿ ನಾನು. ಬನ್ನಿ, ನಾನು ಪೂ ಹಾಕೋತೀನಿ. ಮತ್ತು ಅಡುಗೆ ಏನು ಮಾಡಿಸ್ತೀನಿ ಅಂದರೆ ಮಾಡಿಸಿದ್ದೀನಿ ಅಂದರೆ ತೋರಿಸ್ತೀನಿ ಬನ್ನಿ. ಇದು ಲೈಟ್ಗಳಲ್ವಾ, ಲೈಟ್ಗಳಿರೋದಕ್ಕೆ ಮನೆಯಲ್ಲಿ ಸ್ವಲ್ಪ ಡಾರ್ಕ್ ಡಾರ್ಕಾಗಿ ಕಾಣುತ್ತೆ.
ಅಡುಗೆಗೆ ಅಂತ ಇವತ್ತು ಗೀ ರೈಸ್ ಮತ್ತು ಪನ್ನೀರ್ ಗ್ರೇವಿ ಏನಿದೆ ಅದನ್ನು ಕುಕ್ಕಲ್ಲೇ ಮಾಡಿಸ್ಬಿಟ್ಟಿದ್ದೀನಿ. ಇವತ್ತೇನಪ್ಪ ಅಂದರೆ ನಾನು ಈ ಸತಿ ವರಮಹಾಲಕ್ಷ್ಮಿ ಹಬ್ಬ ಏನಿತ್ತು ಅದನ್ನು ನಮ್ಮ ಮನೇಲಿ ಮಾಡಲಿಲ್ಲ ಅಲ್ವಾ, ಅದಕ್ಕೆ ಅಮ್ಮ ಹೇಳಿದ್ರು ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಸತಿ ಯಾರು ಮುತ್ತೈದೆಯರನ್ನ ಮನೆಗೆ ಕರೆದು ಕುಂಕುಮ ಕೊಡಲೇಬೇಕು ಅಂತ. ಪ್ರತಿ ವರ್ಷ ಮಾಡ್ತೀನಿ. ಅದಕ್ಕೆ ಈ ಸತಿ ಗೌರಿ ಹಬ್ಬದ ದಿನಾನೇ ನಾನು ಕಳಸನ ಕೂರಿಸಿ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಒಂದು ಎಂಟು ಜನ ಮುತ್ತೈದೆಯರನ್ನ ಸಂಜೆ ಕುಂಕುಮಕ್ಕೆ ಅಂತ ಕರೆದಿದ್ದೀನಿ.
ಕುಂಕುಮಕ್ಕೆ ಅಂತ ಎಂಟು ಜನನ ಕರೆದಿದ್ದೀನಿ. ಅದಕ್ಕೆ ಬ್ಲೌಸ್ ಪೀಸ್ಗಳು ತರಿಸ್ಬಿಟ್ಟಿದ್ದೀನಿ. ಮತ್ತು ಇದು ಗಿಫ್ಟ್ ಥರ ಕೊಡೋಕ್ಕೆ ನೋಡಿ ಈ ಥರ ಪರ್ಸ್ಗಳನ್ನ ತರಿಸ್ದೆ. ಚೆನ್ನಾಗಿದೆ ಅಲ್ವಾ ಕಲರ್ಫುಲ್ ಡ್ರೆಸ್ ಪರ್ಸ್ಗಳು. ಏನೇನೋ ಕೊಡೋ ಬದಲು ಇದಾದರೆ ಪೌಚ್ ಯೂಸ್ ಆಗುತ್ತೆ ನೋಡಿ. ಹತ್ತು ತರಿಸಿದ್ದೀನಿ, ಬೇರೆ ಬೇರೆ ವೆರೈಟಿ ವೆರೈಟಿಗಳಲ್ಲಿದ್ದಾವೆ ನೋಡಿ. ಪಿಂಕ್ ಕಲರು ಇದೆ, ಗ್ರೀನ್ ಕಲರ್ ಇದೆ, ಬ್ಲೂ ಕಲರ್ ಇದೆ. ಎರಡು ಜಿಪ್ಪದ್ದು ಬರುತ್ತೆ, ಚೆನ್ನಾಗಿದೆ ಅಲ್ಲ. ಚೇಂಜ್ ಮಾಡಿಕೊಂಡೆ. ಈಗ ಸಂಜೆಗೆ ಇನ್ನೊಂದು ಅವ್ರ ಕುಂಕುಮಕ್ಕೆ ಬಂದಾಗ ಸ್ಯಾರಿ ಉಟ್ಕೋಬೇಕು. ಗೌರಿ ಹಬ್ಬಕ್ಕೆ ಅಂತ ಸ್ಯಾರಿ ಹೊಲ್ಸಿದ್ದೇನೆ, ಬ್ಲೌಸ್ ಹೊಲ್ಸಿದ್ದೇನೆ. ನೋಡಿದ್ರೆ ಇನ್ನೂ ಅವರು ಕೊಟ್ಟಿಲ್ಲ. ಅದಕ್ಕೆ ಇನ್ನೊಂದಿದೆ, ಅದನ್ನೇ ಉಟ್ಕೊಳ್ಳೋಣ ಇವತ್ತು. ನಾಳೆ ಅಷ್ಟೊತ್ತಿಗೆ ಬೇರೆದು ಕೊಟ್ಟರೆ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಊಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ, ಆಮೇಲೆ ಎದ್ದು ರೆಡಿ ಆಗ್ಬೋದಲ್ಲ.
ಸಂಜೆ ಆಯಿತು. ಸೊ ಎಲ್ಲರೂ ಕುಂಕುಮಕ್ಕೆ ಬರ್ತಾರೆ ಅಲ್ವಾ, ಅದಕ್ಕೆ ಈ ಸೀರೆ ಹಾಕ್ಕೊಂಡು ರೆಡಿ ಆಗೋಣ ಅಂತ ಹಾಕ್ಕೊಂಡಿದ್ದೀನಿ. ಮತ್ತು ಈ ಈ ಸ್ಯಾರಿ ಆ್ಯಕ್ಚುಲಿ ನಾನು ನಿಮಗೆ ತೋರಿಸಿದ್ದೆ, ನೆನಪಿದ್ಯಾ? ಏನಂದರೆ ನನಗೆ ಸ್ಯಾರಿ ನೀಟಾಗಿ ಉಟ್ಕೊಳಕ್ಕೆ ಬರಲ್ಲ, ಮುಂಚೆನೂ ಹೇಳಿದ್ದೀನಿ, ಉಟ್ಕೋತೀನಿ ಬಟ್ ಹೆಂಗೆಂಗೋ ಉಟ್ಕೊಂಡಿರ್ತೀನಿ. ನೋಡಿ ಬ್ಲೌಸ್ ಡಿಸೈನ್ ಬಂದು ಕೀ ಹೋಲ್ ಡಿಸೈನ್ ಅಂತ ಈ ಥರ ಬರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಸತಿ ನೋಡಿ ಇದು ಆರ್ಟಿಫಿಷಿಯಲ್ದು ಸೈಡ್ ಈ ಥರ ಕಿವಿಗೆ ಹಾಕೊಳ್ಳೋಕ್ಕೆ ಅಂತ ತೊಗೊಂಡಿದ್ದೇನೆ. ಆ್ಯಕ್ಚುಲಿ ಕೂದಲು ಕಾಲೇಜ್ ಟೈಮಲ್ಲಿ ನಾನು ಚುಚ್ಚಿಸಿದ್ದೆ ಈ ಥರ ಆ ಕಿವಿದು ಒಂದು, ಬಟ್ ದಿವಿತ್ ಹುಟ್ಟಿದಾಗ ಅದು ಬಿದ್ದೋಗಿತ್ತು. ಆಮೇಲೆ ನಾನು ನೋಡ್ಕೊಳ್ಳೇ ಇಲ್ಲ, ಹಂಗೆ ಕಿವಿದು ಮುಚ್ಚೋಗಿತ್ತು. ಅದಕ್ಕೆ ಇದನ್ನು ಆರ್ಟಿಫಿಷಿಯಲ್ನ ತೊಗೊಂಡೆ. ಮತ್ತು ಕಾಸಿನ ವಾಲೆ ಏನಿದೆ ಇವತ್ತು, ಕಾಸಿನ ವಾಲೆ ಏನು ಬರುತ್ತಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ that actually ಇದು ಚೆನ್ನಾಗಿ ಮ್ಯಾಚ್ ಆಗ್ತದೆ ನನ್ನ ನೆಕ್ಲೆಸ್ ಜೊತೆ. ನೋಡಿ ನಮ್ಮ ಹೀರೋನು ರೆಡಿ ಆಗಿದ್ದಾನೆ, ಸಿಲ್ಕ್ ಶರ್ಟ್ ಮತ್ತು ಪಂಚೆ ಹಾಕ್ಕೊಂಡು
ರೆಡಿಯಾಗಾಯಿತು. ದಿವಿತು ರೆಡಿ ಆಗಿದ್ದಾನೆ. ಇವರೇನೋ ಕಾಲ್ ಇದೆ ಅಂತ ಇವತ್ತು ರಜೆ ತೊಗೊಂಡಿದ್ದಾನೆ, ಬಟ್ ಅಂದರೂ ಕಾಲ್ ಇದೆ ಅಂತ ಏನೋ ಅಟೆಂಡ್ ಮಾಡ್ತಾಯಿದ್ದಾರೆ. ಸೊ ನಾನು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ಇದು ನೋಡಿ ತುಪ್ಪದ ದೀಪ ರೆಡಿ ಮಾಡ್ಕೊಳ್ಳೋಣ ಅಂತ. ಇವ್ರು ಬರ್ತಾರಲ್ವ ಕುಂಕು ಏನಪ್ಪ ಏನು ಮುತ್ತೈದೆಯರು, ಆವಾಗ ದೇವ್ರಿಗೆ ಆರತಿ ಎತ್ತದಂಗೆ ಆಗುತ್ತೆ ಅಂತ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನೋಡಿ ಇವರು ಎಲ್ಲ ತರಿಸ್ಬಿಟ್ಟಿದ್ದೀನಿ, ಬಂದವ್ರಿಗೆ ಏನೋ ಕೊಡಬೇಕಲ್ವ, ಅದಕ್ಕೆ ಸಮೋಸ, ಸ್ವೀಟು ಮತ್ತು ಫ್ಯಾಂಟ ಆ ಥರ.
ಮನೆಯೆಲ್ಲ ನೀಟಾಗಿ ಕ್ಲೀನಾಗಿ ಮಾಡಿಸಿರೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ಒಂಥರ ಪಳ್ಪಳ ಅಂತ ಅಂತ ಇದೆ ಇವತ್ತಂತೂ ಮನೆ.
ನನಗೆ ಬ್ಯಾಂಗ್ಳೂರಲ್ಲಿ ಫ್ಯಾಮಿಲಿಗಿಂತ ಫ್ರೆಂಡ್ಸೇ ಜಾಸ್ತಿ ಇರೋದು. ಈಗ ನನ್ನ ಸ್ಕೂಲ್ ಕಾಲೇಜಲ್ಲೆಲ್ಲ ಫ್ರೆಂಡ್ಸ್ ಏನಿದ್ರು ಅವರೆಲ್ಲ ಈಗ ಆಲ್ಮೋಸ್ಟು ಬ್ಯಾಂಗ್ಳೂರಲ್ಲೇ ಬಂದು ಸೆಟಲ್ ಆಗಿದ್ದಾರೆ. ಪಿಂಕ್ ಚೂಡಿದಾರ್ ಆ ಕಡೆ ಸೈಡಲ್ಲಿ ಏನಿದ್ದಾಳೆ ಅವಳು ಗೌತಮಿ ಅಂತ, ನನ್ನ ತುಂಬ ಕ್ಲೋಸೆಸ್ಟ್ ಫ್ರೆಂಡು. ನಿಮಗೆ ಗೊತ್ತಿರ್ಬೋದು, ಮುಂಚೆನೂ ಸುಮಾರು ವೀಡಿಯೋಲಿ ತೋರಿಸ್ತೇನೆ. ಇವತ್ತು ನಾನು ಯಾರು ಯಾರನ್ನ ಕುಂಕುಮಕ್ಕೆ ಕರೆದಿದ್ದೀನಿ, ಎಲ್ಲರೂ ಅಷ್ಟೇ ನನಗೆ ತುಂಬ ವರ್ಷದಿಂದ ಫ್ರೆಂಡ್ಸ್ ಆಗಿರೋದು. ಈ ಕಡೆ ಯಾರಿದ್ದಾರೆ, ತಿಕ್ಕೇರಿದೆ ಅಲ್ವಾ, ಅವಳ ಹೆಸರು ತೇಜಸ್ವಿನಿ ಅಂತ. ಇವಳು ಕೂಡ ನಮ್ಮ ನೇಬರು, ಅಂದರೆ ನಾ ಇಲ್ಲೇ ಇರೋದು, ನೇಬರ್ ಕಮ್ ಒಳ್ಳೆ ಫ್ರೆಂಡು. ನೋಡಿ ಈಗ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ ಅರ್ಶಿನ ಕುಂಕುಮಕ್ಕೆ. ಸ್ನ್ಯಾಕ್ಸ್ ಎಲ್ಲ ತರಿಸಿದ್ದೆ ಅಲ್ವಾ, ಅದನ್ನು ಕೊಟ್ಟು ಕೊಟ್ಟಿದ್ದೀನಿ. ಸೊ ಎಲ್ಲರೂ ಮಾತಾಡಿಕೊಂಡು we are actually having a very nice evening. ಇವಳು ಬಂದು ಅಕ್ಷಿತಾ ಅಂತ. ಸೊ ನಾನು ಫಸ್ಟು ಟೈಮು ಈ ಅಪಾರ್ಟ್ಮೆಂಟ್ಗೆ ಬಂದಾಗ ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಯಿತು ಈಗ. ತೇಜಸ್ವಿನಿ ಮತ್ತು ಅಕ್ಷಿತಾ ಇವ್ರನ್ನೇ ಫ್ರೆಂಡ್ ಮಾಡ್ಕೊಂಡಿದ್ದು. ಅವಾಗಿಂದ ಇವಾಗವರೆಗೂ ಅಷ್ಟೇ, ಇವರಿಬ್ಬರೇ ಎರಡೇ ಫ್ಯಾಮಿಲಿ ನಾನು ಅಪಾರ್ಟ್ಮೆಂಟಲ್ಲಿ ಫ್ರೆಂಡ್ ಮಾಡ್ಕೊಂಡಿರೋದು. ನನಗೆ ತುಂಬ ಜನ ಜೊತೆ ಮಾತಾಡೋದು, ಅದು ತುಂಬ ಜನ ನಾನು ಅಷ್ಟು ಸೇರಲ್ಲ ಅಂತ ಅಲ್ಲ, ಬಟ್ ನನಗೆ ಸೆಲೆಕ್ಟಿವ್ ನಾನು ಫ್ರೆಂಡ್ ಮಾಡ್ಕೊಳ್ಳುವಾಗ ಯಾವಾಗಲೂ ಅಷ್ಟೇ. ಇವಳಂತೂ ನನ್ನ ಕಾಲೇಜ್ ಫ್ರೆಂಡು, ಮೈಸೂರು ಫ್ರೆಂಡು, ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಇವಳು ಬರೋದು ತುಂಬ ಲೇಟ್ ಆಯಿತು, ಬಟ್ ಖುಷಿ ಆಯಿತು ಇವತ್ತು ಯಾರ್ಯಾರನ್ನ ಕರೆದಿದ್ದೆ ನಾನು, ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು, ಯಾರೂ ತಪ್ಪಿಸ್ಕೊಂಡಿರಲಿಲ್ಲ ಕುಂಕುಮಕ್ಕೆ. ಯಾರು ಬರ್ತಾರೆ ಗ್ಯಾರಂಟಿಯಾಗಿ ಅವ್ರನ್ನೇ ಕರೆದಿದ್ದೆ ನಾನು.
ಅಲ್ಲ, ನಾನು ದೇವ್ರಿಗೆ ಅಕ್ಷತೆ ಹಾಕು ಅಂತ ಹೇಳಿದ್ದು. ಚೆನ್ನಾಗಿದೆ ಚೈತ್ರ, ಮಾಡಿಸಿದ್ನಲ್ಲ ದೇವ್ರ ಮನೆ.
ಅದೇ ಚೆನ್ನಾಗಿದೆ, ನೀಟಾಗಿ ಅಲ್ಲಿ ಜಾಗ ಸರಿ ಹೋಯ್ತಲ್ಲ.
ಹಾಂ, ಚೆನ್ನಾಗಿದೆ ಅಲ್ವಾ? ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆಯಿತು, ಇವತ್ತು ಗೌರಿ ಹಬ್ಬ ತುಂಬ ಚೆನ್ನಾಗಾಯಿತು. ಎಂಟು ಜನನ ಕರೆದಿದ್ದೆ, ಎಲ್ಲರೂ ಒಬ್ಬರು ತಪ್ಪಿಸ್ದೆ ಎಲ್ಲರೂ ಬಂದು ಅರ್ಶಿನ ಕುಂಕುಮ ತಗೊಂಡು ಹೋದರು. ಆ್ಯಂಡ್ ಸೀರೆ ಹೆಂಗೆಂಗೋ ಉಟ್ಟಿದ್ದೆ ಅಲ್ವಾ, ನಮ್ಮ ನನ್ನ ಫ್ರೆಂಡ್ ಗೌತಮಿ ನೀಟಾಗಿ ಉಡ್ಸ್ಕೊಟ್ಲು, ಅದಕ್ಕೆ ಈಗ ಚೆನ್ನಾಗಿ ಕಾಣಿಸ್ತಾ ಇದೆ.
ನಾಳೆ ಮತ್ತೆ ನೆಕ್ಸ್ಟ್ ವ್ಲಾಗ್ ಏನಿದೆ ಅದು ಗಣಪತಿ ವ್ಲಾಗು. ನಾಳೆ ಹೊಸ ಸೀರೆ ಉಟ್ಕೋತೀನಿ, ನೋಡಿ ತಪ್ಪಿಸ್ಬೇಡಿ ಅಂತ ಹೇಳಿ. ಆ್ಯಂಡ್ ನಮ್ಮ ಸೊಸೈಟಿಲೆಲ್ಲ ಫುಲ್ ಸೆಲೆಬ್ರೇಷನ್ ಇದೆ, ನನ್ನ ಫ್ರೆಂಡ್ಸ್ ಮನೆಗೆ ಕರೆದಿದ್ದಾರೆ, ಅಲ್ಲೂ ಕೂಡ ಹೋಗಿ ವಿಡಿಯೋ ಮಾಡ್ತೀನಿ. ಅದನ್ನು ಹೇಳ್ತಾ ಇವತ್ತಿನ ವ್ಲಾಗ್ ಏನಿದೆ ಅದನ್ನು ಮುಗಿಸ್ತಾ ಇದ್ದೀನಿ. ಕೇಳಿಸ್ತಾ ಇದೆಯಾ ದೇವತ್? ಫುಲ್ ನಿದ್ದೆ ಬಂದಿದೆ ಅವನಿಗೆ, ಫುಲ್ ಅಳ್ತಾ ಇದ್ದಾನೆ. Why are you crying ಪಾಪ? Okay, bye bye.